ಇಳಕಲ್ಲ ತಾಲೂಕಿನ ತೊಂಡಿಹಾಳ ಸಮೀಪದ ಮಾರ್ಗದರ್ಶನ ಶಾಲೆಯಲ್ಲಿ ನಡೆದ ವಾರ್ಷಿಕೋತ್ಸವದ ಸಮಾರಂಭದಲ್ಲಿ ನಂದವಾಡಗಿ ಮಹಾಂತ ಲಿಂಗೇಶ್ವರ ಮಠದ ಡಾಕ್ಟರ್ ಚನ್ನಬಸವ ಮಹಾಸ್ವಾಮೀಜಿ ಮಾತನಾಡಿದರು. ಡಾಕ್ಟರ್ ರುದ್ರಮುನಿ ಸ್ವಾಮೀಜಿ, ಡಾಕ್ಟರ್ ದೇವೇಂದ್ರಪ್ಪ ಬಳೂಟಗಿ, ವಿಜಿ ಕೂಡಲಗಿ ಮಠ, ರಾಜಶೇಖರ ಕೂಡಲಗಿ ಮಠ, ಶಶಿಕಧರ ಸಾಲಿಮಠ ಇದ್ದರು. ಶಿಕ್ಷಣದ ಜೊತೆಗೆ ಸಂಸ್ಕಾರ ನೀಡಿ ಎಂದು ನಂದವಾಡಗಿ ಮಹಾಂತಲಿಂಗೇಶ್ವರ ಮಠದ ಡಾಕ್ಟರ್ ಚನ್ನಬಸವ ಮಹಾಸ್ವಾಮೀಜಿ ಹೇಳಿದರು. ಇಲ್ಲಿನ ತೊಂಡಿಹಾಳ ಸಮೀಪದ ಮಾರ್ಗದರ್ಶನ ಟ್ರಸ್ಟ್ ಶಾಲೆಯಲ್ಲಿ ಶನಿವಾರ ನಡೆದ ವಾರ್ಷಿಕೋತ್ಸವದ ಸಾನ್ನಿಧ್ಯ ವಹಿಸಿ ಮಾತನಾಡಿದ ಅವರು, ಸಾಧನೆ ಮಾಡುವ ಮನಸ್ಥಿತಿಯಲ್ಲಿ ಮಕ್ಕಳನ್ನು ಬೆಳೆಸಿ, ಅದರಲ್ಲಿ ಸಂಸ್ಕಾರ ಇರಲಿ. ಸಂಸ್ಕಾರ ಇದ್ದರೆ ಮಾತ್ರ ಮಕ್ಕಳು ಉತ್ತಮವಾಗಿ ಬೆಳೆಯಲು ಸಾಧ್ಯ. ಮಕ್ಕಳಿಗೆ ಜ್ಞಾನದ ದೀಪವನ್ನು ಮಾರ್ಗದರ್ಶನ ಸಂಸ್ಥೆ ನಿರಂತರವಾಗಿ ಬೆಳಗಿಸುತ್ತಿದ್ದು, ಇನ್ನೂ ಉತ್ತರ ಉತ್ತರವಾಗಿ ಬೆಳೆಯಲಿ ಎಂದರು. ಅಗ್ರಿ ಫಾರ್ಮರ್ ಡಾಕ್ಟರೇಟ್ ಪುರಸ್ಕೃತ ಡಾಕ್ಟರ್ ದೇವೇಂದ್ರಪ್ಪ ಬಳೂಟಗಿ ಮಾತನಾಡಿ, ಮನುಷ್ಯನಿಗೆ ವಿದ್ಯೆ ಬಹಳ ಪ್ರಾಮುಖ್ಯತವಾಗಿದ್ದು, ಈ ದಿನಮಾನಗಳಲ್ಲಿ ಮಕ್ಕಳಿಗೆ ಉತ್ತಮವಾದ ಶಿಕ್ಷಣ ನೀಡುವುದರ ಜೊತೆಗೆ ಒಕ್ಕಲುತನ ವಿಷಯಗಳ ಕುರಿತು, ರೈತರ ಜೀವನದ ಕುರಿತು ಮಕ್ಕಳಿಗೆ ಅರಿವು ಮೂಡಿಸುವ ಕೆಲಸವನ್ನು ಶಿಕ್ಷಕರು ಮತ್ತು ಪಾಲಕರು ಮಾಡಬೇಕಾಗಿದೆ ಎಂದರು. ಸಾನ್ನಿಧ್ಯವನ್ನು ಆಲಮಟ್ಟಿ ಮುದ್ದೇಬಿಹಾಳ ಡಾಕ್ಟರ್ ರುದ್ರಮುನಿ ಸ್ವಾಮೀಜಿ ವಹಿಸಿ ಆಶೀರ್ವಚನ ನೀಡಿದರು. ಅಧ್ಯಕ್ಷತೆ ವಿಜಿ ಕೂಡಲಗಿ ಮಠ ವಹಿಸಿ ಮಾತನಾಡಿ, ಮಾರ್ಗದರ್ಶನ ಶಿಕ್ಷಣ ಸಂಸ್ಥೆ ಆರಂಭದಿಂದ ಇಲ್ಲಿಯವರೆಗೂ ಉತ್ತಮವಾದ ಶಿಕ್ಷಣವನ್ನು ನೀಡುತ್ತಾ ಬರುತ್ತಿದ್ದು, ಶಿಕ್ಷಣ ಸಂಸ್ಥೆಯೊಂದಿಗೆ ಪಾಲಕರ ಸಹಕಾರವೂ ಚೆನ್ನಾಗಿದ್ದು, ನಿಮ್ಮ ಸಹಕಾರ ಹೀಗೇ ಇರಲಿ ಎಂದರು. ಮಾರ್ಗದರ್ಶನ ಶಿಕ್ಷಣ ಟ್ರಸ್ಟ್ನ ಶೋಭಾ ಕೂಡಲಗಿ ಮಠ, ರಾಜಶೇಖರ ಕೂಡಲಗಿ ಮಠ, ಶಶಿಕಧರ ಸಾಲಿಮಠ ಉಪಸ್ಥಿತರಿದ್ದರು. ನಂತರ ಉತ್ತಮ ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ವಿತರಣೆ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು.
ಎಲ್ಲಾರ್ದವ್ರು ತಾಯಿಗೆ ತಾಯಿ ಎಲ್ಲಾರ್ದವ್ರು ಇದ್ದಾರೆ. ಆದ್ರೆ ನಮ್ಮ ಸಂಸ್ಕೃತಿ, ಈಗ ನಾ ಹೇಳಿದ ಹಾಗೆ, ನಾನು ಈಗಾಗಲೇ ಪ್ರಥಮವಾಗಿ ಹೇಳಿದ ಹಾಗೆ, ನಮ್ಮ ಸಂಸ್ಕೃತಿ ಹೆಂಗೈತಂದ್ರೆ ಮಾತೃದೇವೋ ಭವ ಅಂದ್ರೆ ತಾಯಿಗಿಂತ ದೇವರು ಇಲ್ಲ, ಪಿತೃದೇವೋ ಭವ ತಂದೆಗಿಂತ ಮತ್ಯಾವ ದೇವರು ಇಲ್ಲ, ಆಚಾರ್ಯ ದೇವೋ ಭವ. ಇವು ನಮ್ಮ ಶಿಕ್ಷಣ ಒಳ್ಳೆ ದಾರಿ ತೋರಿಸ್ತಕ್ಕಂಥ ಆಚಾರ್ಯ ಯಾರಿದ್ದಾರೆ, ಪೂಜ್ಯರು ಯಾರಿದ್ದಾರೆ, ಅವರು ನಮ್ಮ ದೇವರ ಸಮ ಅಂತ ಹೇಳೋದು ನಮ್ಮ. ಅದೇ ರೀತಿಯಾಗಿ ಅತಿಥಿ ದೇವೋ ಭವ. ಯಾರಾದರೂ ಮನೆಗೆ ಬಂದ್ರೆ ಅವ್ರು ನಾವು ಸನ್ಮಾನ ಮಾಡಿ ಸತ್ಕರಿಸಿ, ಕಡೆಗೆ ಏನೂ ಇಲ್ಲ ಒಂದು ಕಪ್ ನೀರು ಕೊಟ್ಟು ಕಳಿಸಿದ್ವಿ ಅಂದ್ರೆ ಅವ್ರು ಅರಸಿ ಅರಿಸಿ ಹೋಗ್ತಾರೆ ಮನೆತನಕ. ಅದಕ್ಕೆ ನಮ್ಮ ಹಿರಿಯರು ಏನಂದ್ರೆ ಇವೆಲ್ಲರೂ ನಮಗೆ ದೇವರ ಸಮ ಅಂತ ನಮ್ಮ ಹಿರಿಯರು ಹಾಕಿಕೊಟ್ಟಂತ ಸಂಸ್ಕೃತಿ ನಮ್ಮದು. ಆ ಸಂಸ್ಕೃತಿಯಲ್ಲಿ ನಾವು ನಡಿಬೇಕಾಗೈತೆ, ಮಕ್ಕಳಿಗೂ ಸಹಿತವಾಗಿ ಆ ಸಂಸ್ಕೃತಿನ ಕಲಿಸ್ಬೇಕಾಗೈತೆ. ಇದೇ ಇವತ್ತು ಮಾನವೀಯತೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರವಾಗಿ ಇವತ್ತು ನಾನು ನಾನು ಒಬ್ಬ ಹಳ್ಳಿಯಲ್ಲಿ ಒಂದು ಅರವತ್ತು ಮನೆ ಇದ್ದಂಥ ಹಳ್ಳಿಯಲ್ಲಿ ಹುಟ್ಟಿದವನು.
ನಾನೇನು ದೊಡ್ಡ ಓದಿದವನಲ್ಲ, ನಾನು ಓದಿದ್ದು ಬರೇ ಮೆಟ್ರಿಕ್ ಅಷ್ಟೇ. ಆದರೆ ಒಂದು ಶ್ರದ್ಧೆಯಿಂದ ಮಾಡಿದಾಗ, ಶ್ರದ್ಧೆಯಿಂದ ಕೆಲಸ ಮಾಡಿದಾಗ ಎಲ್ಲದರಲ್ಲಿ ಒಂದು ಗೌರವ ಐತೆ ಅನ್ನೋದಕ್ಕೆ ಇವತ್ತು ರೈತರು ಇವತ್ತು ಏನಾಗೈತೆ ಅಂದ್ರೆ, ರೈತರು ಮಕ್ಕಳು ಯಾರು ಕನ್ಯೆ ಕೊಡುವಲ್ರಿ. ಇವತ್ತು ರೈತರ ಪರಿಸ್ಥಿತಿ ಹೆಂಗಾಗೈತೆ ಅಂದ್ರೆ, ಇವತ್ತು ಎಲ್ಲರಿಗೂ ಏನಾಗೈತೆ ಅಂದ್ರೆ ಒಳ್ಳೆ ಗಾಳಿ ಬೇಕು, ಒಳ್ಳೆ ಹವಾ ಬೇಕು, ಆದ್ರೆ ಗಿಡ ನೆಡಕ್ಕೆ ಯಾರೂ ತಯಾರಿಲ್ಲ, ಅರಣ್ಯ ಬೆಳೆಸಕ್ಕೆ ಯಾರೂ ತಯಾರಿಲ್ಲ. ಒಳ್ಳೆ ನೀರು ಬೇಕು, ಒಳ್ಳೆ ನೀರು ಬೇಕು, ನೀರು ಸಂರಕ್ಷಣೆ ಮಾಡತಕ್ಕ ಯಾರೂ ತಯಾರಿಲ್ಲ. ಒಳ್ಳೆ ಅನ್ನ ಬೇಕು, ಒಳ್ಳೆ ಅನ್ನ ಬೇಕಂದ್ರೆ ರೈತ ಬೇಕು, ಒಳ್ಳೆ ಅನ್ನ ಬೇಕಂದ್ರೆ ಒಳ್ಳೆ ರೈತನ ಬೇಕು. ಆದರೆ ಇವೆಲ್ಲವನ್ನೂ ನಿರ್ಲಕ್ಷ್ಯ ಮಾಡಕತ್ತೀವಿ ನಾವು ಇವತ್ತು. ಆದ್ರೆ ಇವತ್ತು ಕೂಡ್ಲಿಗಿ ಮಠ ಅವರು ನನ್ನ ಇಲ್ಲಿ ಕರೆಸಿ ಮಾತಾಡಿ ಇವತ್ತು ವೇದಿಕೆಯಲ್ಲಿ ಸನ್ಮಾನ ಮಾಡಿದ್ದು, ಪೂಜ್ಯರ ಸಮಕ್ಷಮ ಸನ್ಮಾನ ಮಾಡಿದ್ದು ನನಗೆ ಪುಣ್ಯ ಅಂತ ನಾನು ಹೇಳಿ ಬಯಸ್ತಾ ಇದ್ದೇನೆ ಇವತ್ತು ದಿವಸ. ಅಂದ್ರೆ ರೈತ ರೈತ ಉಕ್ಕದಿದ್ದರೆ ಬಿತ್ ಬಿಕ್ಕೋದು ಜಗವಲ್ಲ ಅಂತ ಹೇಳಿ. ರೈತರು ಬಿತ್ತಲಿಕ್ಕರಪ್ಪ ಅಂದ್ರೆ ಜಗತ್ತೇ ಇವತ್ತೇನೂ ಇಲ್ಲ. ರೈತರಿಲ್ಲ ಜಗತ್ತ ಇಲ್ಲ ಇವತ್ತು ದಿವಸ. ರೈತ ಇಲ್ಲ ಅಂದ್ರೆ ಜಗತ್ತ ಇಲ್ಲ ಇವತ್ತು ದಿವಸ. ಇವತ್ತು ಆಹಾರ ಧಾನ್ಯಗಳನ್ನ ಎಲ್ಲ ಕಂಪ್ಯೂಟರ್ದಾಗ ಬರಂಗಿಲ್ಲ ಇವು. ಆಹಾರ ಆಹಾರ ಧಾನ್ಯ ಬೆಳಿಬೇಕಾದ್ರೆ ರೈತನ ಬೇಕು ಇವತ್ತು. ರೈತ ಬೇಕಂದಾಗ ಆ ರೈತ ಶ್ರೇಷ್ಠನೋ ಅಮ್ಮ ಅಥವಾ ಅವನ ಕನಿಷ್ಠನೋ? ಅನ್ನ ಇಡೀ ದೇಶಕ್ಕೆ ಅನ್ನ ಹಾಕುವ ಹಾಕ್ತಕ್ಕಂಥವನು ರೈತ ಇವತ್ತು. ಇಡೀ ದೇಶಕ್ಕೆ ಅನ್ನ ಹಾಕ್ತಕ್ಕಂಥ ಯಾರು? ಆ ದೇಶ, ಆ ರೈತ. ಆ ರೈತ ನಾವು ಯಾವ ರೀತಿ ನೋಡಿಕೊಳ್ಬೇಕು ಅನ್ನೋದು ಅನ್ನ ಊಟ ಮಾಡೋಂಥವ್ರು ಎಲ್ಲರನ್ನೂ ವಿಚಾರ ಮಾಡ್ತಕ್ಕಂಥ ಪರಿಸ್ಥಿತಿ ಒಂದು ನಿರ್ಮಾಣ ಆಗೈತೆ ಇವತ್ತಿನ ದಿವಸ. ಆ ದೃಷ್ಟಿಕೋನದೊಳಗ ಇವತ್ತು ನಾನು ಸಹಿತವಾಗಿ ಹೇಳಿದ ಹಾಗೆ ಒಂದು ಅರವತ್ತು ಮನೆ ಇದ್ದಂಥ ಊರಿನ ಹುಟ್ಟಿದಂಥವನು, ಒಳ್ಳೆ ವಿದ್ಯಾವಂತನೂ ಅಲ್ಲ. ಆದರೆ ಒಳ್ಳೆಯ ಇವತ್ತು ನಾನು ನಮ್ಮ ಜಮೀನಲ್ಲಿ ಏನೈತಪ್ಪ ಅಂದರೆ ಒಂದು ಹತ್ತು ಸಾವಿರ ಶ್ರೀಗಂಧ ಬೆಳೆಸಿದ್ದೇವೆ, ಹತ್ತು ಸಾವಿರ ತೇಗಿನ ಗಿಡಗಳು ಅದಾವೆ, ಒಂದು ಐದು ಸಾವಿರ ರಕ್ತ ಚಂದನ ಅದಾವೆ, ಆಮೇಲೆ ಮಾವಿನ ಗಿಡಗಳು ಅದಾವೆ. ರಕ್ತ ಚಂದನ ಐತೆ, ಇದು ದಾಳಂಬರಿ ಮೊದಲು ಪ್ರಥಮವಾಗಿ ಬೆಳೆದದ್ದು ನವನೂರ ಐವತ್ತು ಎಕರೆ ದಾಳಂಬರಿ ನಾನು. ಇವತ್ತು ಏನಾಗೈತೆ ಅಂದ್ರೆ, ಇವತ್ತು ನಮ್ಮ ನೆಲ ಏನೈತೆ ಈ ಭಾಗದಲ್ಲಿ ಮಲೆನಾಡು ನಮ್ಮ ಏನಪ್ಪ ಇವತ್ತು ಈ ಭಾಗದಲ್ಲಿ ನಾವು ಏಲಕ್ಕಿನ ಬೆಳೆದೀವಿ ಅಂದ್ರೆ ಅದು ಆಶ್ಚರ್ಯ. ಆದ್ರೆ ನಮ್ಮ ಜಮೀನಲ್ಲಿ ಏಲಕ್ಕಿ ಸಹಿತವಾಗಿ ನಾನು ಬೆಳೆಯಕತ್ತೀನಿ ಇವತ್ತು ದಿವಸ.
ತೆಂಗು ಬೆಳಕತ್ತೀವಿ, ಅಡಿಕೆ ಬೆಳಕತ್ತೀವಿ, ಕಾಫಿ ಬೆಳಕತ್ತೀವಿ. ಉದ್ದೇಶ ಇಷ್ಟೇ, ಯಾವಾಗಲೂ ನೆಗೆಟಿವ್ ಥಿಂಕಿಂಗ್ ಇರಬಾರ್ದು. ಮನುಷ್ಯನಿಗೆ ಒಂದು ಕೆಟ್ಟ ಇದು ಏನಪ್ಪ ಅಂದ್ರೆ ನೆಗೆಟಿವ್ ಥಿಂಕಿಂಗ್. ಇದು ಏನು ಆಗುದಿಲ್ಲ, ಆಗುದಿಲ್ಲ, ಆಗದಿಲ್ಲ ಅಂದ್ರೆ ಏನೂ ಆಗಂಗಿಲ್ಲ, ಆಗತ್ತಂದ್ರೆ ಎಲ್ಲ ಸಾಧ್ಯತೆ ಐತೆ. ಅದಕ್ಕೆ ಉದಾಹರಣೆ ಏನಪ್ಪ ಅಂದ್ರೆ, ಇಂಥ ನೆಲದಲ್ಲಿ ಇವತ್ತು ನಲ್ವತ್ನಾಲ್ಕು ಡಿಗ್ರಿ ಸೆಂಟಿಗ್ರೇಡ್ ಬಿಸಿಲು ಬರ್ತೈತೆ, ಮಳೆ ನಾನ್ನೂರ ಐವತ್ತು ಮಿಲಿಮೀಟರ್ ಮಳೆ ಆಗುತ್ತೆ. ಇಂಥ ನೆಲದಲ್ಲಿ ಏಲಕ್ಕಿ ಬೆಳಿತೀವಿ, ಅಡಿಕೆ ಬೆಳಿತೀವಿ, ನಾವು ರಕ್ತ ಚಂದನ ಶ್ರೀಗಂಧ ಬೆಳಿತೀವಿ ಅಂದ್ರೆ ಮತ್ತೆ ಯಾರೂ ಅಲ್ಲ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಒಂದು ಇವತ್ತು ರೈತನ ಶಕ್ತಿ ಎಷ್ಟೈತೆ ಅಂದ್ರೆ ನಮ್ಗೆ ಗೊತ್ತಿಲ್ಲ ನಮಗ. ಅದಕ್ಕೆ ಒಂದು ಉದಾಹರಣೆ ಕೊಡ್ತಾ ಇದ್ದೀನಿ. ನಾನು ಒಂದು ಎಕರೆ ಜಮೀನಿನಲ್ಲಿ ಒಂದು ಎಕರೆ ಜಮೀನಿನಲ್ಲಿ ಒಂದು ನೂರ ಐವತ್ತು ತೇಗಿನ ಗಿಡಗಳದಾವೆ, ಮುನ್ನೂರು ಶ್ರೀಗಂಧ ಗಿಡಗಳದಾವೆ ಒಂದೇ ಎಕರೆದೊಳಗ. ಅದರಲ್ಲಿ ಒಂದು ಮೂವತ್ತೈದು ನಲವತ್ತು ಸಪೋಟವ ಮಾವದವೆ, ಬೇರೆ ಬೇರೆ ಗಿಡಗಳದಾವೆ. ಮುನ್ನೂರು ಸೀತಾಫಲ ಐತೆ ಒಂದೇ ಎಕರೆ.
ಕಲಿಸಿದ್ದ ಕಾರಣ ಆಯ್ತು ನಾವು ಇಲ್ಲಿವರೆಗೂ ಹೋಗಿದ್ವಿ ಅಂತಂತ ಹೇಳಿ ಅವ್ರು ಹೇಳಿದಾಗ ಒಂದು ನಮ್ಮ ಮನಸ್ಸಿನಲ್ಲಿ ಎಲ್ಲೋ ಧನ್ಯತೆಯ ಭಾವ ಹೊರಹೊಮ್ಮುತ್ತ. ಕಾರಣ ಇಷ್ಟೇ, ನಾವು ಏನು ಶ್ರಮ ವಹಿಸಿದ್ವಿ ಅನ್ನೋದಲ್ಲ, ನಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸುವಂತಹ ಪ್ರತಿ ಶಿಕ್ಷಕರಿಗೂ ಮಕ್ಕಳು ಬಂದು ಮಾತಾಡಿಸಿದಾಗ ಅವರು ಅವರ ಮನೆಯ ಆಸ್ತಿ ಆಗ್ತಾರ, ಅವರಿಗೆ ಬರುವಂತ ಸ್ಯಾಲ್ರಿಯನ್ನು ಅವ್ರ ಮನೆಗೆ ಕೊಡ್ತಾರ, ಶಿಕ್ಷಣ ಸಂಸ್ಥೆ ಕೊಡಂಗಿಲ್ಲ. ಆದ್ರೆ ಶಿಕ್ಷಕರು ಕೊಡುವಂತಹ ಬಳೆಯುವಂತಹ ಏನ ಆನಂದ ಐತಿಯಲ್ಲ, ಅದು ನಿಜಕ್ಕೂ ಯಾರೂ ತೂಕಕ್ಕೆ ಸಮನಾಗಿರುವುದಿಲ್ಲ. ಶಿಕ್ಷಕರು ಬಯಸುವುದಿಷ್ಟೇ, ನಾನು ಕಲಿಸಿದ ವಿದ್ಯಾರ್ಥಿ ಅತ್ಯಂತ ಶ್ರೇಷ್ಠವಾಗಿ ಈ ಸಮಾಜದಲ್ಲಿ ಬೆಳಿಬೇಕು, ಉನ್ನತ ಸ್ಥಾನಗಳನ್ನು ಅಲಂಕರಿಸಬೇಕು ಅಂತಂತೆ ಇಷ್ಟಪಡ್ತಿರ್ತಾರ. ಆದ್ರೆ ಅವ್ರು ಮಾತ್ರ ಅಲ್ಲೇ ಇರ್ತಾರ. ಅವ್ರು ಕಲಿಸಿದ ಮಕ್ಕಳು, ಅವ್ರು ಕಲಿಸಿಕೊಟ್ಟ ಮಕ್ಕಳು ಅತ್ಯುನ್ನತ ಸ್ಥಾನದಲ್ಲಿ ಇರ್ತಾರ. ಅದಕ್ಕೋಸ್ಕರವಾಗಿ ಆ ಮಾದರಿಯ ಆ ಪಂಕ್ತಿಯಲ್ಲಿ ನಿಮ್ಮ ಮಕ್ಕಳು ಸಹ ಇವತ್ತೇನು ಪ್ಲೇ ಹೋಮ್ ಇಂದ ಟೆಂತ್ ವರೆಗೂ ಇದ್ದಾರ, ಅವರು ಸಹ ಆ ಹಾದಿಯಲ್ಲಿ ನಡಿಬೇಕನ್ನುವುದ ಮಾರ್ಗದರ್ಶನ ಶಿಕ್ಷಣ ಸಂಸ್ಥೆಯ ಒಂದು ಪಾಠ ಆಗಿದೆ ಅಂತ ತಮ್ಮೆಲ್ಲರಿಗೂ ತಿಳಿಸ್ತಾ, ಮಾರ್ಗದರ್ಶನ ಶಿಕ್ಷಣ ಸಂಸ್ಥೆಯಲ್ಲಿ ಕೇವಲ ಸಿ ಬಿ ಎಸ್ ಇ ಶಾಲೆಗೆ ಶಾಲೆಗೆ ಮಾತ್ರ ನಾವು ಸೀಮಿತನಾಗದೆ ಪ್ರೊಫೆಷನಲ್ ಕೋರ್ಸ್ಗಳನ್ನು ಪ್ರಾರಂಭಿಸಬೇಕು ಅನ್ನುವಂಥ ಮಹದಾಸೆಯಿಂದ ಮಕ್ಕಳಿಗೆ ಮತ್ತು ಪಾಲಕರಿಗೆ ಯಾವ ರೀತಿಯಾಗಿ ಇವತ್ತು ಶಿಕ್ಷಣ ಬೇಕಾಗಿದೆ ಅನ್ನುವಂತಹದನ್ನ ಅರಿತು ಪ್ರೊಫೆಷನಲ್ ಕೋರ್ಸ್ಗಳನ್ನು ಸಹ ಆಫ್ಟರ್ ಟೆಂತ್ ಪ್ರೊಫೆಷನಲ್ ಕೋರ್ಸ್ಗಳನ್ನು ಸಹ ಪ್ರಾರಂಭಿಸಿದಾಗ ಅದನ್ನು ಮುಗಿಸಿ ಬಂದಿರುವಂತಹ ಮಕ್ಕಳು ಇವತ್ತು ಎಲ್ಲಾ ಕಡೆ ಅಪಾಯಿಂಟ್ಮೆಂಟ್ ಆಗಿ ಪ್ಯಾರಾಮೆಡಿಕಲ್ ಅಂತ ಕೋರ್ಸ್ ಮಾಡಿ ಇಷ್ಟು ಲ್ಯಾಬ್ರೋಟರೀಸ್ ಗಳನ್ನು ನಮ್ಮ ಹುಡುಗರು ಈಗಾಗಲೇ ಪ್ರಾರಂಭ ಮಾಡಿದರೆ. ಪೆಥಾಲಜಿಕಲ್ ಲ್ಯಾಬ್ರೋಟರೀಸ್ ಅಂದ್ರೆ ಅದಕ್ಕೆ ಉದ್ಘಾಟನೆಗಾಗಿ ನನ್ನ ಕರೆದಾಗ ಹೃದಯ ತುಂಬಿ ಬರುತ್ತೆ, ನನ್ನ ಮಕ್ಕಳು ಇವತ್ತು ಈ ಎಲ್ಲಾ ಕ್ಷೇತ್ರದಲ್ಲಿ ಸಾಧನೆ ಮಾಡ್ತಾ ಇದ್ದಾರೆ ಅಂತ. ಯಾವುದೇ ಒಂದು ಹಾಸ್ಪಿಟ್ಲಾಗ ಹೋದ್ರು ಇವತ್ತಿನ ನಮ್ಮ ನರ್ಸಿಂಗು ಪ್ಯಾರಾಮೆಡಿಕಲ್ ಹುಡುಗರು ಪ್ರತಿ ಹಾಸ್ಪಿಟ್ಲಿಗೂ ಸುಮಾರು ಐವತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಎಲ್ಲ ಹಾಸ್ಪಿಟ್ಲ್ಗಳಲ್ಲಿ ನಮ್ಮ ಮಕ್ಕಳು ಕೆಲಸ ಮಾಡ್ತಾ ಇದ್ದಾರೆ ಇವತ್ತು.
ಫಾರ್ಮಸಿ ಫೀಲ್ಡಿನಲ್ಲಿ ಇವತ್ತು ಯೂನಿವರ್ಸಿಟಿಗೆ ರ್ಯಾಂಕ್ ಬರುವ ಆಸೆಯನ್ನಿಟ್ಟುಕೊಂಡಿವಿ. ಒನ್ ಟು ಥರ್ಡ್ ಒಳಗ ಮಾರ್ಗದರ್ಶನ ಶಿಕ್ಷಣ ಸಂಸ್ಥೆಯ ಫಾರ್ಮಸಿ ಕಾಲೇಜಿನ ವಿದ್ಯಾರ್ಥಿಗಳು ಹಾಗೂ ನರ್ಸಿಂಗ್ ಕಾಲೇಜಿನ ವಿದ್ಯಾರ್ಥಿಗಳು ಪ್ರಥಮ ಬ್ಯಾಚ್ ಹೊರಗೆ ಬರುವಂತಹ ವಿದ್ಯಾರ್ಥಿಗಳಲ್ಲಿ ರ್ಯಾಂಕ್ ಬರುವಂತಹ ಆಸೆಯನ್ನಿಟ್ಟುಕೊಂಡಿದ್ದೀವಿ. ವಿಶ್ವವಿದ್ಯಾನಿಲಯ ಈ ರಿಸಲ್ಟ್ ಅನೌನ್ಸ್ ಮಾಡಿದಾಗ ಬಾ ಇಲ್ಕಲ್ಲದ ಮಾರ್ಗದರ್ಶನ ಶಿಕ್ಷಣ ಸಂಸ್ಥೆಯ ವಿದ್ಯಾರ್ಥಿಗಳು ರಾಜ್ಯ ಮಟ್ಟದಲ್ಲಿ ರ್ಯಾಂಕ್ ಬರುವಂತಹ ಒಂದು ಆಸೆ ಇದೆ ಅಂತಂತ ತಮ್ಮ ಮುಂದೆ ವ್ಯಕ್ತಪಡಿಸ್ತಾ, ಈಗಾಗಲೇ ಪ್ಯಾರಾಮೆಡಿಕಲ್ ಕಾಲೇಜಿನಲ್ಲಿ ನಮ್ಮ ವಿದ್ಯಾರ್ಥಿ ಹುನಗುಂದದವರು ತಾರಿವಾಳ್ ಅನ್ನುವಂತಹ ವಿದ್ಯಾರ್ಥಿ ರಾಜ್ಯ ಮಟ್ಟಕ್ಕೆ ಪ್ರಥಮ ರ್ಯಾಂಕ್ ಬಂದ. ಪ್ರಥಮ ಬ್ಯಾಚಿನ ವಿದ್ಯಾರ್ಥಿ ಕರ್ನಾಟಕ ರಾಜ್ಯಕ್ಕೆ ಫಸ್ಟ್ ರ್ಯಾಂಕ್ ಬಂದ. ಇವತ್ತು GIMS Gadag medical government medical ಕಾಲೇಜಿನಲ್ಲಿ ಅವನ ಮುಂದಿನ ಅಧ್ಯಯನವನ್ನು ಮಾಡ್ತಾ ಇದ್ದಾನ. ಪೂಜ್ಯರು ಸಹ ಆಶೀರ್ವಚನ ನೀಡಿ ನನಗ ಆಶೀರ್ವಾದ ಮಾಡಿ ಟ್ರಸ್ಟ್ ಆಫೀಸ್ನಲ್ಲಿ ಕುಂತಾಗ ಹೇಳ್ತಾ ಇದ್ರು, ಮಕ್ಕಳ ಮತ್ತು ಪಾಲಕರ ಬಯಕೆ ಇವತ್ತು ಬಹಳಷ್ಟು ಓದುವುದರೆಡೆಗೆ ಹೋಗ್ತಾ ಇಲ್ಲ. ಸ ಅತಿ ಟೆಂತ್ ಮುಗಿದ ತಕ್ಷಣ ಎರಡು ಮೂರು ವರ್ಷದಲ್ಲಿ ಓದಿ ನಮ್ಮ ಮಕ್ಕಳು ಹಾದಿಗತ್ತಬೇಕು, ದುಡ್ಯಾಕ್ ಹತ್ತಬೇಕು ಅನ್ನುವಂತ ಮನೋಭಾವ ಬಹಳ ಆಗಿದೆ ಅಂತ. ನಿಜಕ್ಕೂ ಸತ್ಯ. ಇವತ್ತು ಪಾಲಕರ ಬಯಕೆ ಇದು ಆಗಿರುವುದರಿಂದ ಇದನ್ನು ಅರಿತಂತ ನಾವು ಇವತ್ತು ಅವರಿಗೆ ಬೇಕಾಗಿರುವಂತಹ ಎಲ್ಲ ಪ್ರೊಫೆಷನಲ್ ಕೋರ್ಸ್ಗಳನ್ನು ಸಹ ಇನ್ನು ಮುಂದಿನ ದಿನಮಾನಗಳಲ್ಲಿ ತೆಗೆದು ಈ ಭಾಗದಲ್ಲಿಯೇ ಒಂದು ಒಳ್ಳೆಯ ಸಂಸ್ಥೆ, ಸಂಸ್ಕಾರಯುತ ಸಂಸ್ಥೆ, ಒಳ್ಳೆಯ ಅಭಿಮಾನಪೂರ್ವಕವಾಗಿ ಇದು ನಮ್ಮ ಸಂಸ್ಥೆ ಅಂತ ಹೇಳುವ ರೀತಿಯೊಳಗ ಮಾರ್ಗದರ್ಶನ ಶಿಕ್ಷಣ ಸಂಸ್ಥೆ ಹೆಸರಿನಲ್ಲೇ ಸೂಚಿಸುವಂತೆ ತಮ್ಮ ಮಕ್ಕಳಿಗೆ ಒಂದು ಮಾರ್ಗದರ್ಶನ ಮಾಡುವಂತ ಸಂಸ್ಥೆ ಇದಾಗುತ್ತಾ ಅನ್ನುವುದರಲ್ಲಿ ಎರಡು ಮಾತಿಲ್ಲ ಅಂತ ತಿಳಿಸಿ, ಇಂದಿನ ಈ ಶುಭ ಸಂದರ್ಭದಲ್ಲಿ ನಮ್ಮ ಆತಿಥ್ಯಕ್ಕಾಗಿ ಸಮಯ ನೀಡಿ ಬಂದಂತಹ ರೈತ ವಿಜ್ಞಾನಿಗಳಾಗಿರ್ತಕ್ಕಂಥ ಡಾಕ್ಟರ್ ದೇವೇಂದ್ರಪ್ಪ ಬೆಳವಟಗಿ ಸರ್ ಅವರಲ್ಲಿಯೂ ಹಾಗೂ ಪೂಜ್ಯರುಗಳಲ್ಲಿಯೂ ಹಾಗೂ ಇವತ್ತಿನ ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಮಾಧ್ಯಮ ಮಿತ್ರರಿಗೂ ಹಾಗೂ ಎಲ್ಲ ಪಾಲಕ ಬಂಧುಗಳಿಗೂ ವಿದ್ಯಾರ್ಥಿಗಳಿಗೂ ವಂದನೆಗಳನ್ನು ತಿಳಿಸುತ್ತಾ ನನ್ನ ಮಾತಿಗೆ ವಿರಾಮ ನೀಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್.